ಎಲ್ಲರಿಗೂ ನಮಸ್ಕಾರ. Jyothi Recipes Kannada YouTube ಚಾನಲ್ಗೆ ಎಲ್ಲರಿಗೂ ಸ್ವಾಗತ. ಕೇವಲ ಮೂವತ್ತು ದಿನದಲ್ಲಿ ಇಪ್ಪತ್ತು ಕೆ ಜಿವರೆಗೆ ದೇಹದ ತೂಕವನ್ನು ಕಡಿಮೆ ಮಾಡಿಕೊಳ್ಳುವಂಥ ಒಂದು ಮ್ಯಾಜಿಕಲ್ ಡ್ರಿಂಕನ್ನು ಇವತ್ತಿನ ವಿಡಿಯೋದಲ್ಲಿ ನಿಮಗೆ ತಿಳಿಸ್ಕೊಡ್ತಾ ಇದ್ದೀನಿ. ನೀವು ಯೋಚನೆ ಮಾಡ್ಬೋದು, ಇದೆಲ್ಲ ಸುಳ್ಳು, ಇಪ್ಪತ್ತು ಕೆ ಜಿವರೆಗೆ ನಾವು ತೂಕವನ್ನು ಕಡಿಮೆ ಮಾಡ್ಕೊಳ್ಳೋಕ್ಕೆ ಸಾಧ್ಯನಾ, ಅದು ಕೇವಲ ಮೂವತ್ತು ದಿನದಲ್ಲಿ ಅಂತ. ಖಂಡಿತ ಸಾಧ್ಯ. ಇವತ್ತು ನಾನು ತೋರಿಸ್ಕೊಡ್ತಾ ಇರುವಂಥದ್ದು ಅಷ್ಟೊಂದು ಎಫೆಕ್ಟಿವ್ ಆದಂಥ ಒಂದು ಹೋಮ್ ರೆಮಿಡಿ, ಅಷ್ಟೊಂದು ಬೇಗ ಅಂತ ನಮ್ಮ ದೇಹದಲ್ಲಿ ಬೊಜ್ಜನ್ನ ಕರಗಿಸೋದಕ್ಕೆ ಇದು ಕೆಲಸ ಮಾಡುವಂಥದ್ದು. ಹಾಗಿದ್ರೆ ಆ ಡ್ರಿಂಕ್ ಏನು, ಅದನ್ನ ಹೇಗೆ ಮಾಡ್ಕೊಳ್ಬೇಕು ಅಂತ ಇವತ್ತಿನ ವಿಡಿಯೋದಲ್ಲಿ ತಿಳಿಸ್ತೀನಿ. ಯಾವುದೇ ರೀತಿ ಜಿಮ್ ಮಾಡದೆ, ಎಕ್ಸಸೈಸ್ ಮಾಡದೆ, ಡಯಟ್ ಇಲ್ಲದೆ ತುಂಬಾನೇ ಆರಾಮಾಗಿ ನಮ್ಮ ದೇಹದಲ್ಲಿ ಸಂಗ್ರಹವಾಗಿರುವ ಬೊಜ್ಜನ್ನ, ಕೆಟ್ಟ ಕಲ್ಮಶವನ್ನ ಹೊರಗಡೆ ಹಾಕಿ, ನಮ್ಮ ದೇಹದಲ್ಲಿ ಎಷ್ಟೋ ದಿನದಿಂದ ಸಂಗ್ರಹವಾಗಿರೋ ಬೊಜ್ಜನ್ನ, ನೀವು ಎಷ್ಟು ದಿನದಿಂದ ನಿಮ್ಮ ತೂಕವನ್ನ ಕಡಿಮೆ ಮಾಡ್ಕೊಳ್ಬೇಕು ಅಂತ ಏನೆಲ್ಲ ಸರ್ಕಸ್ ಮಾಡಿದ್ರು, ಎಷ್ಟೇ ಡಯಟ್ ಮಾಡಿದ್ರು, ಎಷ್ಟೇ ಎಕ್ಸಸೈಸ್ ಮಾಡಿದ್ರು ಕಡಿಮೆ ಆಗದೆ ಇರುವಂಥ ತೂಕನ ಈ ಒಂದು ಡ್ರಿಂಕನ್ನು ನೀವು ತೆಗೆದುಕೊಳ್ತಾ ಬನ್ನಿ. ಕೇವಲ ಒಂದು ತಿಂಗಳು ಮೂವತ್ತು ದಿವಸದಲ್ಲಿ ನೀವು ಇಪ್ಪತ್ತು ಕೆ ಜಿವರೆಗೆ ನಿಮ್ಮ ತೂಕವನ್ನು ನೀವು ಕಡಿಮೆ ಮಾಡ್ಕೊಳ್ಬೋದು. ಹಾಗೆ ನಿಮ್ಮ ಮೆಟಬಾಲಿಸಮನ್ನು, ನಿಮ್ಮ ಡೈಜೆಷನ್ ಸಿಸ್ಟಮನ್ನು, ನಿಮ್ಮ ಇಮ್ಯುನಿಟಿ ಸಿಸ್ಟಮನ್ನು ಚೆನ್ನಾಗಿ ಇಟ್ಕೊಳ್ಬೋದು. ಯಾವುದೇ ರೀತಿ ನಿಮಗೆ ಆರೋಗ್ಯಕ್ಕೆ ಸಂಬಂಧಪಟ್ಟ ಕಾಯಿಲೆಗಳು ಬರದೇ ಇರುವ ಹಾಗೆ ನೋಡ್ಕೊಳ್ಬೋದು. ಹಾಗೆ ಇನ್ನು ಮುಂದಿನ ದಿನಗಳಲ್ಲಿ ಮುಂದಿನ ದಿನಗಳಲ್ಲಿ ನಿಮ್ಮ ದೇಹದ ತೂಕ ಮತ್ತೆ ಹೆಚ್ಚಾಗದೇ ಇರುವ ಹಾಗೆ ಇದು ಕಂಟ್ರೋಲ್ ಮಾಡುತ್ತೆ. ನಿಮ್ಮ ಮೆಟಬಾಲಿಸಮ್ ಸಿಸ್ಟಮ್ನ ಚೆನ್ನಾಗಿ ಆಗುವ ಹಾಗೆ ಹೆಲ್ಪ್ ಮಾಡುತ್ತೆ. ಮೆಟಬಾಲಿಸಮ್ ಯಾವಾಗ ನಮ್ಮ ದೇಹದಲ್ಲಿ ಚೆನ್ನಾಗಿ ಆಗುತ್ತೆ, ನಾವು ತಿಂದಿರುವ, ನಾವು ನಮ್ಮ ದೇಹದ ಒಳಗೆ ಹೋಗಿರುವ ಆಹಾರ ನಮ್ಗೆ ಚೆನ್ನಾಗಿ ಜೀರ್ಣ ಆಗಿ ಅದು ನಮಗೆ ಶಕ್ತಿಯನ್ನು ಕೊಡೋದಕ್ಕೆ ಶುರುವಾಗುತ್ತೆ. ಯಾವಾಗ ನಮ್ಮ ಮೆಟಬಾಲಿಸಮ್ ಅನ್ನೋದು ಚೆನ್ನಾಗಿರೋದಿಲ್ಲ, ಆವಾಗ ನಾವು ತಿಂದಿರುವ ಆಹಾರ ನಮಗೆ ಜೀರ್ಣಶಕ್ತಿ ಸರಿಯಾಗಿ ಆಗದೆ ನಮ್ಮ ದೇಹದಲ್ಲಿ ಕೊಬ್ಬಿನ ರೂಪಕ್ಕೆ ಪರಿವರ್ತನೆಯಾಗಿ ನಮ್ಮ ಹೊಟ್ಟೆಯ ಸುತ್ತ ಬೊಜ್ಜು ಅನ್ನೋದು ಶೇಖರಣೆ ಆಗ್ತಾ ಹೋಗುತ್ತೆ. ಹಾಗಿದ್ರೆ ನೀವು ಕೂಡ ನಿಮ್ಮ ದೇಹದ ತೂಕವನ್ನು ಕಡಿಮೆ ಮಾಡ್ಕೊಳ್ಳೋಕ್ಕಾಗದೆ, ಏನೆಲ್ಲ ಕಷ್ಟಪಟ್ಟರು ಕಡಿಮೆ ಆಗದೆ ಇದ್ರೆ ಈ ಒಂದು ರೆಮಿಡಿನ ಟ್ರೈ ಮಾಡಿ ನೋಡಿ, ಖಂಡಿತ ನಿಮಗೆ ಇದರಿಂದ ಯೂಸ್ಫುಲ್ ಆಗುತ್ತೆ. ನೀವು ಕೂಡ ನಿಮ್ಮ ದೇಹದ ತೂಕವನ್ನು ಬೇಗ ಅಂತ ಕಡಿಮೆ ಮಾಡ್ಕೊಳ್ಬೋದು. ಹಾಗಿದ್ರೆ ಆ ಡ್ರಿಂಕ್ ಯಾವುದು, ಅಷ್ಟೊಂದು ಎಫೆಕ್ಟಿವ್ ಆಗಿರೋ ಡ್ರಿಂಕನ್ನು ಹೇಗೆ ಮಾಡ್ಕೊಳ್ಬೇಕು, ಯಾವ ವಿಧಾನದಲ್ಲಿ ತಯಾರಿಸಬೇಕು, ಯಾವ ಟೈಮಲ್ಲಿ ತೆಗೆದುಕೊಳ್ಬೇಕು, ಎಲ್ಲ ಡೀಟೇಲ್ಸನ್ನು ತಿಳಿಸ್ಕೊಡ್ತಾ ಹೋಗ್ತೀನಿ. ಅದಕ್ಕೂ ಮುಂಚೆ ನಮ್ಮ ಚಾನಲ್ನ ಯಾರು ಫಸ್ಟ್ ಟೈಮ್ ನೋಡ್ತಾ ಇದ್ದೀರಾ, ದಯವಿಟ್ಟು ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ. ಹಾಗೆ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡೋ ಮುಖಾಂತರ ವಿಡಿಯೋ ಪಕ್ಕದಲ್ಲಿರುವಂಥ ಬೆಲ್ಲೈಕನ್ ಪ್ರೆಸ್ ಮಾಡಿದ್ರೆ ನಾವು ಮಾಡೋ ಎಲ್ಲ ಹೊಸ ವಿಡಿಯೋಗಳ ನೋಟಿಫಿಕೇಶನ್ ನಿಮಗೆ ಫಸ್ಟ್ ಬರುತ್ತೆ. ಹಾಗೆ ನಿಮ್ಮ ಅಭಿಪ್ರಾಯ ಏನಾದರೂ ಇದ್ದರೆ ಕಮೆಂಟ್ ಮಾಡಿ ತಿಳಿಸಿ. ಬನ್ನಿ ಹಾಗಿದ್ರೆ ಆ ಚಮತ್ಕಾರಿ, ಆ ಮ್ಯಾಜಿಕಲ್ ಡ್ರಿಂಕನ್ನು ಹೇಗೆ ಮಾಡೋದು, ನಮ್ಮ ದೇಹದ ತೂಕವನ್ನು ನಾವು ಹೇಗೆ ಕಡಿಮೆ ಮಾಡಿಕೊಂಡು ಎಲ್ಲರ ಹಾಗೆ ಚೆನ್ನಾಗಿ ಆರೋಗ್ಯವಾಗಿರೋದು, ಆ ಡ್ರಿಂಕನ್ನು ನೋಡ್ಕೊಂಬರೋಣ.
ಈ ಮ್ಯಾಜಿಕಲ್ weight loss drink ಮಾಡೋದಕ್ಕೆ ನಾನಿಲ್ಲಿ ಒಂದು ನೆಲ್ಲಿಕಾಯಿಯನ್ನು ತೆಗೆದುಕೊಂಡಿದ್ದೀನಿ. ಬೆಟ್ಟದ ನೆಲ್ಲಿಕಾಯಿ ಅಥವಾ ನಿಮಗೆ ಸಿಗಲಿಲ್ಲ ಅಂದರೆ ಮಾಮೂಲಿಯಾಗಿ ಸಿಗುವ ನೆಲ್ಲಿಕಾಯಿನೇ ಹಾಕ್ಕೊಳ್ಬೋದು. ನೆಲ್ಲಿಕಾಯಿ ಅನ್ನೋದು ನಮ್ಮ ದೇಹಕ್ಕೆ ತುಂಬಾ ಒಳ್ಳೆಯದು. ಇದನ್ನು ನಾವು ಸೀಸನಲ್ಲಿ ಸಿಕ್ಕಾಗ ತಿಂತಾ ಇರಬೇಕು. ಇದರಿಂದ ಇದರಲ್ಲಿರುವಂಥ ವಿಟಮಿನ್ ಸಿ ಅಂಶ ಅನ್ನೋದು ಇದರಲ್ಲಿ ತುಂಬ ಹೆಚ್ಚಾಗಿರುತ್ತೆ. ಇದರಿಂದ ನಮ್ಮ ಕೂದಲು ಮತ್ತು ಚರ್ಮದ ಆರೋಗ್ಯಕ್ಕೆ ತುಂಬಾನೇ ಒಳ್ಳೆಯದು. ಹಾಗೆ ನಮ್ಮ ದೇಹದಲ್ಲಿ ರೋಗ ನಿರೋಧಕ ಶಕ್ತಿಯನ್ನು ಹೆಚ್ಚು ಮಾಡುತ್ತೆ, ಹಾಗೆ ಜೀರ್ಣಶಕ್ತಿಯನ್ನು ಇಂಪ್ರೂವ್ ಮಾಡೋದಕ್ಕೆ ತುಂಬಾನೇ ಸಹಾಯ ಆಗುತ್ತೆ. ಇದರಿಂದ ಯಾವ ರೀತಿಯಾಗಿ ಪಾನೀಯನ ಅಥವಾ ಮ್ಯಾ ಡ್ರಿಂಕನ್ನು ಮಾಡ್ಕೊಳ್ಳೋದು ಅಂತ ನೋಡೋದಾದರೆ, ಇಲ್ಲಿ ಒಂದು ಪಾತ್ರೆಗೆ ಒಂದು ದೊಡ್ಡ ಗ್ಲಾಸಲ್ಲಿ ನೀರನ್ನು ಸೇರಿಸಿದ್ದೀನಿ. ನೀರು ಕುದಿದ ಮೇಲೆ ಕಟ್ ಮಾಡಿ ಇಟ್ಕೊಂಡಿರುವಂಥ ನೆಲ್ಲಿಕಾಯಿ ಪೀಸಸನ್ನು ಹಾಕ್ತಾ ಇದ್ದೀನಿ. ಅದು ಚೆನ್ನಾಗಿ ಕುದೀತಾ ಇದೆ ಅನ್ನುವಾಗ ನಾನಿಲ್ಲಿ ಒಂದು ಚಮಚ ಆಗುವಷ್ಟು ಮೆಂತ್ಯ ಕಾಳನ್ನು ಸೇರಿಸ್ತಾ ಇದ್ದೀನಿ. ಮೆಂತ್ಯಕಾಳು ನೆಲ್ಲಿಕಾಯಿ ಎರಡು ನೀರಲ್ಲಿ ಚೆನ್ನಾಗಿ ಕುದೀತಾ ಇರುವಾಗ ಒಂದು ಅರ್ಧ ಪೀಸ್ ಆಗುವಷ್ಟು ಚಕ್ಕೆ ಅಥವಾ ಸಿನಮನ್ ಸ್ಟಿಕ್ಸನ್ನು ಹಾಕ್ತಾ ಇದ್ದೀನಿ. ಇವು ಮೂರನ್ನು ನಾವು ಆ ನೀರಲ್ಲಿ ಹಾಕಿ ಚೆನ್ನಾಗಿ ಕುದಿಯೋದಕ್ಕೆ ಬಿಡಬೇಕು. ಅದು ಒಂದು ಗ್ಲಾಸ್ ಹಾಕಿರೋ ನೀರು ನಮಗೆ ಒಂದು ಅರ್ಧ ಗ್ಲಾಸ್ ಬರೋ ತನಕ ಚೆನ್ನಾಗಿ ಕುದಿಸ್ತಾ ಇರಬೇಕು. ಮೆಂತ್ಯ ಕಾಳನ್ನು ನಾವು ದಿನನಿತ್ಯ ಬಳಸೋದ್ರಿಂದ ಇದು ನಮ್ಮ ತೂಕದ ನಿರ್ವಹಣೆಗೆ, ತೂಕವನ್ನು ಕಡಿಮೆ ಮಾಡ್ಕೊಳ್ಳೋದಕ್ಕೆ ಮತ್ತು ರಕ್ತದಲ್ಲಿರುವ ಸಕ್ಕರೆ ಅಂಶವನ್ನು, ಡಯಾಬಿಟೀಸ್, ಮಧುಮೇಹ ಅಂತ ಸಮಸ್ಯೆ ಇರುವವರಿಗೆ, ಹಾಗೆ ನಮ್ಮ ಡೈಜೆಷನ್ ಸಿಸ್ಟಮನ್ನು ಇಂಪ್ರೂವ್ ಮಾಡೋದಕ್ಕೆ, ಹಾಗೆ ಶೀತ, ಕೆಮ್ಮು, ನೆಗಡಿ ಅಂತ ಸಮಸ್ಯೆ ಇದ್ದರೆ ಅದನ್ನು ಕಡಿಮೆ ಮಾಡೋದಕ್ಕೆ ಎಲ್ಲದಕ್ಕೂ ಈ ಮೆಂತ್ಯ ಕಾಳು ಅನ್ನೋದು ತುಂಬಾ ಸಹಾಯ ಮಾಡುತ್ತೆ. ಹಾಗೆ ಅದರಲ್ಲಿ ಹಾಕಿರುವಂಥ ಸಿನಮಿನ್ ಕೂಡ ಅಷ್ಟೇ, ಅದು ಕೂಡ ನಮ್ಮ ದೇಹಕ್ಕೆ, ನಮ್ಮ ಆರೋಗ್ಯದ ಸಮಸ್ಯೆಗೆ, ನಮ್ಮ ಡಯಾಬಿಟೀಸ್, ಸಕ್ಕರೆ ಕಾಯಿಲೆ ಇದ್ದರೆ ಅಂಥವರಿಗೆ ಎಲ್ಲದಕ್ಕೂ ಈ ಸಿನಮನ್ ಸ್ಟಿಕ್ಸು ಅಥವಾ ಸಿನಮನ್ ವಾಟರ್ ಅನ್ನೋದು ತುಂಬಾ ಒಳ್ಳೆಯದು. ಅದನ್ನು ನಾನು ಸ್ವಲ್ಪ ಉಗುರು ಬೆಚ್ಚಗೆ ಇರುವಾಗ ಶೋಧಿಸ್ಕೊಂಡು ಅದಕ್ಕೆ ನಾನು ಒಂದು ಕಾಲು ಚಮಚ ಆಗುವಷ್ಟು ಅರಿಶಿನ ಪುಡಿ, ಒಂದು ಚಮಚ ಆಗುವಷ್ಟು ನಿಂಬೆಹಣ್ಣಿನ ರಸವನ್ನು ಸೇರಿಸ್ತಾ ಇದ್ದೀನಿ. ಇದಿಷ್ಟನ್ನು ನಾನು ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಉಗುರು ಬೆಚ್ಚಗೆ ಇರುವಾಗ ಇದನ್ನು ರಾತ್ರಿ ಮಲಗುವ ಟೈಮಲ್ಲಿ ಕುಡಿಯುವಂಥದ್ದು. ಅರಿಶಿನ ಪುಡಿಯಲ್ಲಿ ಆ್ಯಂಟಿಬಯೋಟಿಕ್ ಅಂಶ ತುಂಬಾ ಹೇರಳವಾಗಿದೆ. ಇದು ಕೂಡ ನಮ್ಮ ತೂಕದ ನಿರ್ವಹಣೆಗೆ ತುಂಬಾ ಸಹಾಯ ಮಾಡುತ್ತೆ.
ಈ ಒಂದು ಡ್ರಿಂಕನ್ನು ನೀವು ಮಾಡಿಕೊಂಡು ದಿನ ರಾತ್ರಿ ಮಲಗುವ ಮುಂಚೆ ಒಂದು ಅರ್ಧ ಮುಕ್ಕಾಲು ಗಂಟೆ ಮುಂಚೆ, ನೀವೇನೋ ಮಲಗೋಕ್ಕೆ ಹೋಗ್ತೀರಾ ಅನ್ನೋಕ್ಕಿಂತ ಒಂದು ಮುಕ್ಕಾಲು ಗಂಟೆ ಮುಂಚೆ ಇದನ್ನ ಊಟ ಆಗಿ ಒಂದು ಎರಡು ಮೂರು ಅವರ್ ಗ್ಯಾಪ್ ಇರಬೇಕು. ಅಂದ್ರೆ ನೀವು ಆರರಿಂದ ಏಳು ಗಂಟೆ ಒಳಗಡೆ ನಿಮ್ಮ ಊಟವನ್ನ ಮುಗಿಸಿರ್ಬೇಕು. ಆನಂತರ ಮಲಗೋ ಟೈಮಲ್ಲಿ ನೀವು ಈ ಡ್ರಿಂಕನ್ನ ಮೂವತ್ತು ದಿವಸಗಳ ಕಾಲ ಅಂದ್ರೆ ಒಂದು ತಿಂಗಳು ಕಂಟಿನ್ಯೂಸ್ ಆಗಿ ಕುಡಿತಾ ಬರೋದ್ರಿಂದ ನಿಮ್ಮ ತೂಕ ಇಪ್ಪತ್ತು ಕೆ ಜಿವರೆಗೂ ನೀವು ಕಡಿಮೆ ಮಾಡ್ಕೊಳ್ಬೋದು. ಅಷ್ಟು ಗ್ಯಾರಂಟಿ ಕೊಡುವಂಥ ಡ್ರಿಂಕ್ ಅಂತ ಹೇಳ್ತೀನಿ. ಅಷ್ಟು ಎಫೆಕ್ಟಿವ್ ಆಗಿ ನಮ್ಮ ದೇಹದ ಕೊಬ್ಬನ್ನು ಕರಗಿಸುವುದಕ್ಕೆ ಇದು ಕೆಲಸ ಮಾಡುತ್ತೆ. ಇದರಲ್ಲಿ ಹಾಕಿರೋ ಇಂಗ್ರೀಡಿಯೆಂಟ್ಸ್ ಎಲ್ಲದೂ ನಮ್ಮ ಮನೆಯಲ್ಲಿ ದಿನನಿತ್ಯ ಸಿಗುವಂಥದ್ದು. ಆದರೆ ಅದರಲ್ಲಿ ಒಂದು ನೆಲ್ಲಿಕಾಯಿ ಅನ್ನೋದು ಇವಾಗ ಹೇಗಿದ್ರೂ ಸೀಸನಲ್ಲಿ ಸಿಗುತ್ತೆ ನಿಮಗೆ ಖಂಡಿತ. ಹಾಗೆ ಸಿಕ್ಕಿಲ್ಲ ಅಂದರೂ ಎಲ್ಲ ಸೀಸನಲ್ಲೂ ಈಗ ನಾಟಿ ನೆಲ್ಲಿಕಾಯಿ ಸಿಗ್ಲಿಲ್ಲ ಅಂದರೆ ಮಾಮೂಲಿಯಾಗಿರುವಂಥ ನೆಲ್ಲಿಕಾಯಿ ಆದರೂ ಸಿಗುತ್ತೆ. ಯಾವುದಾದ್ರೂ ಸಿಕ್ಕರೆ ನೀವು ಪರವಾಗಿಲ್ಲ, ಅದನ್ನು ಹಾಕಿ ಈ ರೀತಿಯಾಗಿ ಡ್ರಿಂಕ್ ಮಾಡಿಕೊಂಡು ನೀವು ಕುಡಿದು ನೋಡಿ, ಖಂಡಿತ ನಿಮ್ಮ ದೇಹದ ತೂಕ ಅನ್ನೋದು ಆರಾಮಾಗಿ ನೀವು ಕಡಿಮೆ ಮಾಡ್ಕೊಳ್ಬೋದು. ಹೆಚ್ಚು ಯಾವುದೇ ಖರ್ಚಿಲ್ಲದೆ, ಹೆಚ್ಚು ವರ್ಕೌಟ್ ಇಲ್ಲದೆ, ಜಿಮ್ ಇಲ್ಲದೆ, ಡಯೆಟ್ ಇಲ್ಲದೆ. ಹಾಗೆ ನೀವು ಸ್ವಲ್ಪ ನಿಮ್ಮ ಊಟ ತಿಂಡಿಯಲ್ಲಿ ಸಕ್ಕರೆ ಪದಾರ್ಥ, ಮೈದಾ ಪದಾರ್ಥ, ಎಣ್ಣೆ ಪದಾರ್ಥ ಇಂಥವನ್ನ ಕಡಿಮೆ ಮಾಡಿಕೊಂಡು ಈ ಡ್ರಿಂಕನ್ನು ಕುಡಿತಾ ಬನ್ನಿ. ಖಂಡಿತ ನೀವು ತೂಕನ ಕಡಿಮೆ ಮಾಡ್ಕೊಳ್ಬೋದು, ಹೆಲ್ದಿ ಆಗಿರ್ಬೋದು, ಫಿಟ್ ಆಗಿರ್ಬೋದು. ಹಾಗಿದ್ರೆ ಈ ಡ್ರಿಂಕ್, ಮ್ಯಾಜಿಕಲ್ ಡ್ರಿಂಕನ್ನು ಹೇಗೆ ಮಾಡಬೇಕು, ಇದಕ್ಕೇನು ಇಂಗ್ರೀಡಿಯೆಂಟ್ಸು, ಅದರಿಂದ ಹೇಗೆ ನಮ್ಮ ತೂಕ ಕಡಿಮೆ ಆಗೋದಕ್ಕೆ ಇದು ಸಹಾಯ ಮಾಡುತ್ತೆ ಎಲ್ಲದನ್ನು ತಿಳಿಸಿದ್ದೀನಿ. ಇವತ್ತಿನ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂತ ಅಂದ್ಕೊಳ್ತೀನಿ. ಇಷ್ಟ ಆಗಿದ್ರೆ ನಮ್ಮ ಚಾನಲ್ಗೆ ಸಪೋರ್ಟ್ ಮಾಡೋದನ್ನು ಮರಿಬೇಡಿ. ಹೀಗೆ ಮತ್ತೆ ಹೊಸ ವಿಡಿಯೋದೊಂದಿಗೆ ಬರ್ತಾ ಇರ್ತೀನಿ. ಅಲ್ಲಿವರೆಗೂ thank you for watching. See you in the next video. Bye bye.